ಸ್ನೇಹಿತರೆ, ನಾವು ಮುಂದೆ ಬ್ರಾಹ್ಮಣ ಪತ್ನಿಯರ ಭೇಟಿಯ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀಕೃಷ್ಣ ಎಂದಿನ ಹಾಗೆ ಗೆಳೆಯರ ಜೊತೆ ಗೋವುಗಳನ್ನು ಮೇಯಿಸೋದಕ್ಕೆ ಹೊರಟ. ವೃಂದಾವನದಲ್ಲಿ ಗೋವುಗಳೊಡನೆ ಬಹಳ ದೂರ ಸಾಗಿದ್ರು. ಗ್ರೀಷ್ಮ ಋತುವಿನ ಸೂರ್ಯನ ಕಿರಣಗಳು ತೀಕ್ಷ್ಣವಾಗಿದ್ದವು. ವನದೇವತೆ ತನ್ನ ವೃಕ್ಷಗಳಿಂದ ನೆರಳು ನೀಡ್ತಾ ಇದ್ಲು. ಕೃಷ್ಣ ವೃಕ್ಷಗಳ ಕಾರ್ಯವನ್ನು ಪ್ರಶಂಸೆ ಮಾಡ್ತಾ ಗೆಳೆಯರಿಗೆ ನೋ ಗೆಳೆಯರಿಗೆ ಹೇಳ್ತಿದ್ದ, ನೋಡಿ, ಈ ವೃಕ್ಷಗಳ ಜೀವನ ಎಷ್ಟು ಸಾರ್ಥಕ. ಅವು ತನ್ನೆಡೆಗೆ ಬಂದಂತಹವರಿಗೆ ನೆರಳು ನೀಡಿ ದಣಿವನ್ನು ಆರಿಸುತ್ತೆ, ಹಸಿದವನಿಗೆ ಫಲಗಳನ್ನು ನೀಡಿ ತೃಪ್ತಿಪಡಿಸುತ್ತೆ. ವೃಕ್ಷಗಳು ತನ್ನನ್ನು ಆಶ್ರಯಿಸಿದವರಿಗೆ ನೆರಳು, ಎಲೆ, ಹೂವು, ಹಣ್ಣು, ಔಷಧೀಯ ನಾರು, ಬೇರುಗಳು, ಉರುವಲು, ಹೀಗೆ ಬಂದವನನ್ನು ಬರಿಗೈಯಲ್ಲಿ ಕಳುಹಿಸದೆ ತಮ್ಮ ಜೀವನವನ್ನು ಪರೋಪಕಾರಕ್ಕಾಗಿಯೇ ಮೀಸಲಿಟ್ಟಿದೆ ಅಂತ ವಿವರಿಸ್ತಾ ನಡೆದ. ಹೀಗೆ ಹೆಚ್ಚು ಸಮಯ ಕಳೆಯಿತು. ಗೋಪಾಲಕರು ಹಸಿವು ಬಾಯಾರಿಕೆಯಿಂದ ಬಳಲಿದ್ರು. ಕೃಷ್ಣ, ನಮಗೆ ತುಂಬ ಹಸುವಾಗಿದೆ, ನೀನು ಮತ್ತು ಬಲರಾಮ ನಮ್ಮನ್ನು ದುಷ್ಟರಿಂದ ಅನೇಕ ಸಲ ರಕ್ಷಿಸಿದ್ದೀರಿ, ಈಗ ನಮ್ಮನ್ನು ಈ ಹಸಿವಿನ ಬಾಧೆಯಿಂದ ಕಾಪಾಡಿ ಅಂತ ಪ್ರಾರ್ಥನೆ ಮಾಡಿಕೊಂಡ್ರು. ಆಗ ಕೃಷ್ಣ, ಗೆಳೆಯರೇ, ಇಲ್ಲಿಗೆ ಸಮೀಪದಲ್ಲೇ ಬ್ರಾಹ್ಮಣರು ಸ್ವರ್ಗಾಪೇಕ್ಷೆಯಿಂದ ಆಂಗೀರಸ ಅನ್ನತಕ್ಕಂತಹ ಸತ್ರವನ್ನು ನಡೆಸ್ತಾ ಇದ್ದಾರೆ. ನೀವು ಅವರ ಯಜ್ಞಶಾಲೆಗೆ ಹೋಗಿ ನಮ್ಮಿಂದ ಕಳುಹಿಸಲ್ಪಟ್ಟವರು ಅಂತ ಹೇಳಿ ಸ್ವಲ್ಪ ಆಹಾರವನ್ನು ಅವರಿಂದ ಬೇಡಿ ತನ್ನಿ ಅಂತ ಹೇಳ್ದ. ಗೋಪಾಲರು ಬ್ರಾಹ್ಮಣರ ಬಳಿ ಸಾರಿ ಅವರಿಗೆ ನಮಸ್ಕರಿಸಿ, ನಿಮಗೆ ಮಂಗಳವಾಗಲಿ, ನಾವು ಗೊಲ್ಲರು, ಶ್ರೀಕೃಷ್ಣ ಬಲರಾಮರು ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ಅವರು ಸ್ವಲ್ಪ ದೂರದಲ್ಲಿ ಹಸುಗಳನ್ನು ಮೇಯಿಸ್ತಾ ಇದ್ದಾರೆ, ಹಸಿವಿನಿಂದ ಬಳಲಿದ್ದಾರೆ, ನಿಮ್ಮಿಂದ ಸ್ವಲ್ಪ ಅನ್ನವನ್ನು ಅಪೇಕ್ಷಿಸಿದ್ದಾರೆ. ನೀವು ದಾನ ಧರ್ಮದ ಮರ್ಮವನ್ನು ತಿಳಿದಿರತಕ್ಕಂಥವರು, ನಿಮಗೆ ಇದರಲ್ಲಿ ಶ್ರದ್ಧೆ ಇರುವುದಾದರೆ ಭೋಜನಾರ್ಥಿಗಳಾಗಿರತಕ್ಕಂತಹ ಬಲರಾಮ ಕೃಷ್ಣರಿಗೆ ಸ್ವಲ್ಪ ಅನ್ನವನ್ನು ನೀಡ್ರಿ ಅಂತ ಅಂದರು. ಆದರೆ ಬ್ರಾಹ್ಮಣರು ಅವ್ರ ಮಾತಿಗೂ ತಮಗೂ ಸಂಬಂಧನೇ ಇಲ್ಲ ಏನೋ ಅನ್ನುವ ಹಾಗೆ ಆಗಲಿ ಇಲ್ಲ ಎಂಬ ಯಾವ ಮಾತನ್ನು ಆಡದೆ ತಮ್ಮ ಕಾರ್ಯದಲ್ಲಿ ಮಗ್ನರಾದರು. ಗೋಪಾಲರಿಗೆ ಬಹಳ ನಿರಾಸೆ ಆಯಿತು. ಹಿಂತಿರುಗಿ ಬಂದು ನಡೆದ ಸಂಗತಿಯನ್ನು ತಿಳಿಸಿದ್ರು. ಕೃಷ್ಣ ಅವರನ್ನು ಸಮಾಧಾನಗೊಳಿಸಿ, ನಿರಾಶರಾಗದಿರಿ, ಪುನಃ ಪುನಃ ಪ್ರಯತ್ನಿಸಿದಲ್ಲಿ ಫಲ ಸಿಗುತ್ತೆ. ಈಗ ಅವರ ಪತ್ನಿಯರ ಬಳಿಗೆ ಹೋಗಿರಿ, ನಾವಿಬ್ಬರೂ ಇಲ್ಲಿಗೆ ಬಂದಿರುವ ವಿಷಯವನ್ನು ತಿಳಿಸಿ, ಅವರು ನಿಮಗೆ ಬೇಕಾದಷ್ಟು ಅನ್ನವನ್ನು ಕೊಡ್ತಾರೆ, ನೀವು ಈಗಲೇ ಬ್ರಾಹ್ಮಣ ಪತ್ನಿಯರ ಬಳಿಗೆ ಹೋಗ್ರಿ ಅಂದ. ಗೋಪಾಲರು ಬ್ರಾಹ್ಮಣ ಪತ್ನಿಯರ ಬಳಿಗೆ ಹೋಗಿ ಅವರಿಗೆ ನಮಸ್ಕರಿಸಿ, ಇಲ್ಲಿಗೆ ಸಮೀಪದಲ್ಲಿ ಕೃಷ್ಣ ಬಲರಾಮರು ಗೋವುಗಳನ್ನು ಮೇಯಿಸ್ತಾ ಇದ್ದಾರೆ, ಅವ್ರಿಗೂ ಹಸುವಾಗಿದೆ, ನಮ್ಮನ್ನು ಅವರೇ ಇಲ್ಲಿಗೆ ಕಳಿಸಿರತಕ್ಕಂಥದ್ದು, ನಾವು ಗೋಕುಲದಿಂದ ಬಹಳ ದೂರ ಬಂದುಬಿಟ್ಟಿದ್ದೇವೆ, ದಯವಿಟ್ಟು ನಮಗೆ ಭೋಜನವನ್ನು ಮಾಡಿಸ್ರಿ ಅಂತ ಅಂದರು. ಬ್ರಾಹ್ಮಣಿಯರು ಬಹುದಿನಗಳಿಂದ ಕೃಷ್ಣನ ಲೀಲೆಗಳನ್ನು ಕೇಳ್ತಾ ಇದ್ದರು. ಅವನನ್ನು ತಮ್ಮ ಮನಸ್ಸಿನಲ್ಲಿ ನೆಲೆಗೊಳಿಸ್ಕೊಂಡಿದ್ದರು. ಕೃಷ್ಣನನ್ನು ನೋಡೋದಕ್ಕೆ ಕಾತರರಾಗಿದ್ದರು. ಅವನು ತಮ್ಮ ಸಮೀಪನೇ ಬಂದಿದ್ದಾನೆ ಅನ್ನತಕ್ಕಂಥದ್ದು ತಿಳಿದು ಸಂಭ್ರಮ ಆನಂದದಿಂದ ಅವರೇನು ಮಾಡಿದರು, ಶುದ್ಧವಾದ ಪಾತ್ರೆಗಳಲ್ಲಿ ರುಚಿಕರವಾದ ಶುದ್ಧವಾದ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ತಗೊಂಡು ಪರಮಪ್ರಿಯನಾದ ಕೃಷ್ಣನನ್ನು ಕಾಣೋದಕ್ಕೆ ಹೊರಟೇ ಬಿಟ್ಟರು. ಅವರನ್ನು ನೋಡಿ ಗಂಡಂದರು, ಸೋದರರು, ಬಂಧುಗಳು ಹೋಗಬೇಡಿ ಅಂತ ತಡೆಯೋದಕ್ಕೆ ಎಷ್ಟೋ ಪ್ರಯತ್ನಿಸಿದ್ರು. ಆದರೆ ಅವರನ್ನು ತಡೆಯೋದಕ್ಕೆ ಅವರಿಗೆ ಅಸಾಧ್ಯ ಆಗೋಯ್ತು. ಬ್ರಾಹ್ಮಣ ಪತ್ನಿಯರು ಕೃಷ್ಣನೆಡೆಗೆ ಧಾವಿಸಿದ್ರು. ಅವನ ಮನೋಹರ ರೂಪವನ್ನು ಕಂಡು ತಮ್ಮ ಒಂದು ಹೃದಯದ ತಾಪವನ್ನು ಅವರು ನೀಗಿಕೊಂಡರು. ನಾನು ನನ್ನದು ಎಲ್ಲವನ್ನೂ ಮರೆತು ಶ್ರೀಕೃಷ್ಣನಲ್ಲಿ ಲೀನರಾಗಿ ಸಂಸಾರದ ತಾಪವನ್ನು ಕಳೆದುಕೊಂಡರು. ಎಲ್ಲರ ಅಂತರಾತ್ಮನಾದಂತಹ ಭಗವಂತ ಬ್ರಾಹ್ಮಣಿಯರ ಮನಸ್ಸಿನ ಇಂಗಿತವನ್ನು ಅರಿತವನಾಗಿ ಅವರನ್ನು ಕುರಿತು, ಮಹಾಭಾಗ್ಯವತಿಯರೇ, ನಿಮ್ಮನ್ನು ಸ್ವಾಗತಿಸ್ತೇನೆ, ಬನ್ನಿ, ದಯಮಾಡಿ ಕೂತ್ಕೊಳ್ಳಿ, ನಾನು ನಿಮಗೆ ಯಾವ ಕಾರ್ಯ ಮಾಡಿಕೊಡ್ಲಿ, ನೀವು ನನ್ನನ್ನು ಕಾಣೋದಕ್ಕೋಸ್ಕರ ಎಲ್ಲವನ್ನ ಎಲ್ಲರನ್ನ ತ್ಯಜಿಸಿ ಬಂದಿದ್ದೀರಿ. ಆತ್ಮೋನ್ನತಿ ಬಯಸುವವರಿಗೆ ಆತ್ಮ ಪರಮಾತ್ಮ ಸ್ವರೂಪವಾದಂತಹ ನನಗಿಂತಲೂ ಪ್ರಿಯವಾದವರು ಯಾರಿದ್ದಾರೆ? ನೀವು ನನ್ನನ್ನು ಮನಃಪೂರ್ತಿ ಸಂದರ್ಶಿಸಿದ್ದೀರಿ. ನೀವು ಈಗ ಹಿಂದಿರುಗಿ ನಿಮ್ಮ ಪತಿಗಳು ನಿಮ್ಮೊಡನೆ ಸೇರಿ ಯಜ್ಞವನ್ನು ಪೂರ್ಣಗೊಳಿಸಬೇಕಾಗಿದೆ. ನೀವು ಚಿಂತೆ ಮಾಡಬೇಡಿ. ನಿಮ್ಮಲ್ಲಿ ಪತಿ, ಪುತ್ರ, ಸಹೋದರ ಯಾರೂ ಕೂಡ ದೋಷವನ್ನು ಎಣಿಸೋದಿಲ್ಲ. ಇಡೀ ಜಗತ್ತೇ ನಿಮ್ಮನ್ನು ಸನ್ಮಾನಿಸುತ್ತೆ. ನಿಮ್ಮ ಮನಸ್ಸನ್ನು ನನ್ನಲ್ಲಿಯೇ ನೆಲೆಗೊಳಿಸ್ರಿ, ನೀವು ಶೀಘ್ರವಾಗಿ ನನ್ನನ್ನು ಸೇರ್ತೀರಿ ಅಂತ ಹೇಳಿ ಕಳಿಸ್ದ.
ಬ್ರಾಹ್ಮಣ ಪತ್ನಿಯರು ಹಿಂತಿರುಗಿದರು. ಅವರಲ್ಲಿ ಯಾರೂ ಯಾವ ದೋಷವನ್ನು ಎಣಿಸಲಿಲ್ಲ. ಪತ್ನಿಯರೊಡನೆ ಕೂಡಿ ಯಜ್ಞ ಕಾರ್ಯವನ್ನು ಪೂರ್ಣಗೊಳಿಸಿದರು. ಈ ಬ್ರಾಹ್ಮಣ ಪತ್ನಿಯರಲ್ಲಿ ಒಬ್ಬಳನ್ನು ಮಾತ್ರ ಅವಳ ಪತಿ ಬಲಾತ್ಕಾರವಾಗಿ ತಡೆದು ಬಿಟ್ಟಿದ್ದ. ಅವಳು ಕೃಷ್ಣನ ಲೀಲೆಗಳನ್ನು ನೆನೀತ ಕೃಷ್ಣನನ್ನು ಹೃದಯದಲ್ಲಿ ಇರಿಸಿ ದೇಹವನ್ನು ತೊರೆದು ಕೃಷ್ಣನಲ್ಲಿ ಐಕ್ಯಳಾದಳು. ಕೃಷ್ಣ ಬ್ರಾಹ್ಮಣ ಪತ್ನಿಯರು ತಂದಿದ್ದಂತಹ ನಾಲ್ಕು ವಿಧದ ಅನ್ನವನ್ನು ಗೋಪಾಲಕರಿಗೆ ಬಡಿಸಿ ನಂತರ ತಾನು ಊಟವನ್ನು ಮಾಡಿದ. ಇತ್ತ ಬ್ರಾಹ್ಮಣರು ತಾವು ಭಗವಂತ ಕೃಷ್ಣನ ಸ್ವರೂಪವನ್ನು ತಿಳಿಯದೆ ಅವನ ಆದೇಶವನ್ನು ಪಾಲಿಸದೆ ಮಹಾಪರಾಧ ಎಸಗಿದೆವು ಅಂತ ಪಶ್ಚಾತ್ತಾಪ ಪಟ್ಟರು. ತಮ್ಮ ಪತ್ನಿಯರಿಗೆ ಶ್ರೀಕೃಷ್ಣನಲ್ಲಿರುವ ಗಾಢ ಅಲೌಕಿಕ ಭಕ್ತಿ ತಮಗಿಲ್ಲವಲ್ಲ ಅಂತ ತಮ್ಮನ್ನೇ ನಿಂದಿಸ್ಕೊಂಡ್ರು. ಇವರಿಗೆ ಉಪನಯನಾದಿ ಯಾವ ಸಂಸ್ಕಾರ ಇಲ್ಲದೆ ಇದ್ದರೂ ಕೂಡ ಶ್ರೀಕೃಷ್ಣನಲ್ಲಿ ದೃಢ ಭಕ್ತಿ ಇದೆ. ನಾವು ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದೇವೆ, ತಪಸ್ಸನ್ನು ಆಚರಿಸಿರತಕ್ಕಂಥವ್ರು. ಆದರೆ ಸಾಕ್ಷಾತ್ ಕೃಷ್ಣನೇ ಗೊಲ್ಲರ ಮೂಲಕ ಎಚ್ಚರಿಸಿದ್ರೂ ಕೂಡ ಕೃಷ್ಣನ ರೂಪದಲ್ಲಿ ಭಗವಂತ ಯದುಕುಲದಲ್ಲಿ ಜನಿಸಿದ್ದಾನೆ ಅಂತ ಕೇಳಿ ತಿಳ್ಕೊಂಡಿದ್ರೂ ಕೂಡ ನಾವು ಮೂಢರಾದವು. ನಾವು ಭಗವದ್ಭಕ್ತಿ ಸಂಪನ್ನರಾದ ಪತ್ನಿಯರನ್ನು ಪಡೆದಿದ್ದೀವಲ್ಲ, ಇದೇ ನಮ್ಮ ಸೌಭಾಗ್ಯ. ಇದರಿಂದ ನಾವು ಧನ್ಯರಾದೆವು. ಹರಿಭಕ್ತಿ ಮೂಡಿದೆ ಅಂತ ತಿಳ್ಕೊಂಡ್ರು. ಆದರೂ ಕಂಸನ ಭಯದಿಂದ ಅವ್ರು ಯಾರೂ ಕೃಷ್ಣನ ದರ್ಶನಕ್ಕೆ ಹೋಗಲಿಲ್ಲ. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್. ನಮಸ್ಕಾರ.